Jewargi ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ವಿಚಾರಕ್ಕೆ ವಾಮಮಾರ್ಗದಿಂದ ಜೆಡಿಎಸ್ ಅಧಿಕಾರ ಹಿಡಿದಿದೆ ಎನ್ನುವಂತಹ ಆರೋಪ ಕೇಳಿಬರ್ತಾ ಇದೆ.
ಮಹಿಳೆ ಮೇಲೆ
ಹೀಗಾಗಿ ಪೊಲೀಸರ ವಿರುದ್ಧ BJP ಮುಖಂಡರಿಂದ ಪ್ರತಿಭಟನೆ. Kalaburgi ಎಸ್ಪಿ ಕಚೇರಿಯ ಮುಂದೆ BJP ಮುಖಂಡರಿಂದ ಧರಣಿ. ಚುನಾವಣೆ ರದ್ದುಗೊಳಿಸಿ ಸದಸ್ಯರಿಬ್ಬರಿಗೆ ಮತದಾನಕ್ಕೆ ಅವಕಾಶ ಕೊಡಿ, ಸದಸ್ಯರಿಬ್ಬರು ಮತದಾನವನ್ನೇ ಮಾಡಿಲ್ಲ, ಪೊಲೀಸರೇ ಕಿಡ್ನಾಪ್ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಕಾಂಗ್ರೆಸ್ನ ಇಬ್ಬರು ಸದಸ್ಯರನ್ನ ಪೊಲೀಸರು ಕಿಡ್ನಾಪ್ ಮಾಡಿದ್ದಾರೆ ಎನ್ನುವಂತಹ ಆರೋಪ. ಎಎಸ್ಪಿ ಮಹೇಶ್ ಮೇಘಣ್ಣನವರ್ ವಿರುದ್ಧ ಕ್ರಮ ಆಗಬೇಕು ಅಂತ BJP ಆಗ್ರಹಿಸ್ತಾ ಇದೆ. ಇಬ್ಬರು ಕೈ ಸದಸ್ಯರನ್ನ ಪೊಲೀಸರು ಅಪಹರಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. Jewargi ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಮ ಮಾರ್ಗದಿಂದ ಜೆಡಿಎಸ್ ಅಧಿಕಾರ ಹಿಡಿದಿದೆ ಅನ್ನೋದು ಈಗ ಕೇಳಿಬಂದಿರುವಂತಹ ಆರೋಪ. ಈ ಹಿನ್ನೆಲೆಯಲ್ಲಿ ಪೊಲೀಸರ ವಿರುದ್ಧ BJP ಮುಖಂಡರು ಈ ರೀತಿ ಪ್ರತಿಭಟನೆ ನಡೆಸಿದ್ದಾರೆ. Kalaburgi ಎಸ್ಪಿ ಕಚೇರಿಯ ಮುಂದೆ ಧರಣಿ.
ಅಡಿಷನಲ್ SP suspend ಆಗ್ಲೇಬೇಕು, ಆಗ್ಲೇಬೇಕು. ಮಹಿಳೆ ಮೇಲೆ ದೌರ್ಜನ್ಯ ಮಾಡಿದ ಪೊಲೀಸ್ ಅಧಿಕಾರಿಗೆ ಸಿಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಮತ್ತೆ ಮತದಾನದ ಹಕ್ಕು ಸಿಗಲೇಬೇಕು, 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 ಸಿಗಲೇಬೇಕು. ಅಧಿಕಾರ ದುರುಪಯೋಗ ಮಾಡಿಕೊಂಡು ಅಡಿಷನಲ್ SP suspend ಆಗ್ಲೇ, ಕಾರ್ಯನಿರ್ವಹಣೆ ಮಾಡಿದ ಅಡಿಷನಲ್ SP suspend ಆಗ್ಲೇಬೇಕು, ಆಗ್ಲೇಬೇಕು.
Jewargi ಪುರಸಭೆ ಚುನಾವಣೆ ಸಂದರ್ಭದಲ್ಲಿ BJP ಪಕ್ಷದ ಅಭ್ಯರ್ಥಿ ಸ್ಪರ್ಧೆ ಮಾಡೋರಿದ್ದರು, ಜೆಡಿಎಸ್ಸಿಂದ ಕೂಡ ಪಕ್ಷದ ಅಭ್ಯರ್ಥಿ ಸ್ಪರ್ಧೆ ಮಾಡೋರಿದ್ದರು. ಆ ಸಂದರ್ಭದಲ್ಲಿ ಕೆಲವರು ಜೆಡಿಎಸ್ ಆಗಿರ್ಬೋದು, ಕೆಲವೊಂದು ಜನ ಕಾಂಗ್ರೆಸ್ನವರು ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ನೀಡಲಿಕ್ಕೆ ಒಂದು ಊರಿನ ಲೆಕ್ಕದಲ್ಲಿ ಒಂದು ಅಭಿವೃದ್ಧಿ ವಿಷಯದಲ್ಲಿ ಒಳ್ಳೆಯ ಅಭ್ಯರ್ಥಿ ಇರ್ಬೋದು ಅಂತ ತಿಳ್ಕೊಂಡು ಒಂದು ಬೆಂಬಲ ನೀಡಲಿಕ್ಕೆ ತೀರ್ಮಾನ ಮಾಡಿದರು. ಯಾವಾಗ ಜೆಡಿಎಸ್ಗೆ 10 ಮತಗಳು, BJPಗೆ 12 ಮತಗಳ ಒಂದು ವ್ಯತ್ಯಾಸ ಇತ್ತು. ಆ ಸಂದರ್ಭದಲ್ಲಿ ಯಾವಾಗ ತಾವು ಸೋಲನ್ನು ಖಚಿತ ಇತ್ತು, ಕಾಂಗ್ರೆಸ್ ಮತ್ತು ಜೆಡಿಎಸ್ ಸೇರಿಕೊಂಡು ಕಾಂಗ್ರೆಸ್ ಪಕ್ಷದವರು ನಿನ್ನೆ ಸಾಯಂಕಾಲ ಒಂದು.